ಅಲ್ಲೆಲ್ಲ ಆರ್ನೂರು ಶಾಸಕರು ಬೆಂಬಲ ಇದ್ದಾಗ ನಮ್ದೇನು ಕೆಲಸ ಏ ಆರ್ನೂರು ಶಾ ಅರ್ಯಾಣೋ ಒಬ್ಬಳಿ ಅರವತ್ತು ಶಾಸಕರ ಬೆಂಬಲ ಆಯ್ತಂತ ಹೋಗುದು ಹೋಯ್ತು ಮತ್ತೆ ಅದು ಕಿಶಿಲ ಕಾಲಿ ಹೋಗುದು ಹಾಂ ಕೆಲಸ ಆಯ್ತು ನಾ ಅರವತ್ತೊಂದ್ರೆ ಆರ್ನೂರು ಶಾಸಕರವ್ರ ಬೆಂಬಲ ಐತೆ ಹದಿನೈದುನೂರು ಎಂ ಪಿ ಬೆಂಬಲ ಐತೆ ಒಂದೊಂದು ಹಸಾರ ಎಮ್ ಎಲ್ ಸಿ ಬೆಂಬಲ ಐತಿ ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ ಯತ್ನಾಳ್ ಜಾರಕಿಹೊಳಿಯಿಂದ ಯಾಮಗಾದ ಅದಕ್ಕೆ ಹೋಗಿಲ್ಲ ನಿರೀಕ್ಷಿತ ನಿರೀಕ್ಷಿತ ಇಲ್ಲೇ ಇಲ್ರಿ ನಿರೀಕ್ಷಿತ ಹೆಂಗೆ ಇರ್ತತಿ ಕಾರ್ಯಕರ್ತರು ಹುರುಪಾಯ್ ಅಧ್ಯಕ್ಷ ಆಗ್ಬೇಕು ರಾತ್ರಿ ಭತ್ತ ನಾವು ಡಿ ಕೆ ಶಿವಕುಮಾರ್ ಮನೆಯಾಗಿದ್ರಿ ಹ್ಯಾಂಗೆ ಬಿಜೆಪಿ ಉದ್ದಾರ ಆಗ್ತತ್ರಿ ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ ಹನ್ನೊಂದಕ್ಕೆ ಬಲೋ ಭಾರತ್ಮಕ್ಕೆ ಜಯಂತ್ರ ಮಾಡ್ತೀವಿ ನಾವು ನಿರ್ಣಯ ಮಾಡಿಬಿಟ್ಟೆವು ಸ್ಪರ್ಧೆ ಖಚಿತ ಸ್ಪರ್ಧೆ ನಿಶ್ಚಿತ ಉಚಿತ ಒಂದು ಕೋರ್ ಕಮಿಟಿ ಐತಿ ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು ಅದನ್ನ ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ ಪ್ರಜಾತಂತ್ರ ಬಿಜೆಪಿ ಒಳಗೆ ಐತಂತ ತೋರಿಸ್ಕೊಡ್ತೀವಿ ಯಾಕಂದ್ರೆ ಅವ್ರ ಹಿಂದೆ ಆರ್ನೂರು ಎಮ್ ಎಲ್ ಇದ್ದಾಗ ನಾವು ನಿಂದ್ರೆ ಯಾವ ಕೋರ್ ಕಮಿಟಿ ಅವ್ರಿಟಿ ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಹತ್ನಾಳ್ ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ ಗೆಲುವು ನಿಶ್ಚಿತ ಸರಿ ಕೂಡ ಏನು ಮಾಡ್ಯಾರ ಯಾರು ರೊಕ್ಕ ತಿಂದು ಆ ಸಂಸ್ಥೆದ ರೊಕ್ಕ ಕೊಡ ತಿಂದು ನಮ್ಗೆ ಸಾಲ ಕೊಟ್ಟಾರ ಅದು ಬೇರೆ ಎಷ್ಟೋ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿರುವಂಥವ್ರು ಪಾಪ ಪ್ರಾಮಾಣಿಕವಾಗಿ ಬಡವರಿಗೆ ಅನುಕೂಲ ಆಗಲತ್ತು ಕೊಟ್ಟಿರ್ತಾರೆ ಈಗ ಅದಕ್ಕೆ ಅದಕ್ಕೆ ಎಲ್ಲ ಇಡೀ ರಾಜ್ಯದಲ್ಲಿರೋ ಎಲ್ಲ ಫೈನಾನ್ಸ್ ಸಂಸ್ಥೆಗಳೆಲ್ಲ ಹಾಗೆ ಮಾಡ್ಲಿಕ್ಕ ಅನ್ನೋದು ತಪ್ಪು

ಹಾಂ ಹಾಂ ಇರ್ತೈತೆ ಸ್ನೇಹಿತು ಹುಳಿ ಹೋರು ಇರ್ತಾರೆ ಏನೋ ಒಮ್ಮೆಮ್ಮೆ ಏನಾಗ್ತದೆ ನಮ್ಮ ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ ಸಿದ್ಧರ ಶ್ರೀರಾಮುಲು ಹಾಗ ಅಂದ್ತ ಜನಾರ್ದನ್ ರೆಡ್ಡಿ ಹೇಳ್ತಾರೆ ಜನಾರ್ದನ್ ರೆಡ್ಡಿ ಅರ್ಥ ಶ್ರೀರಾಮುಲು ಹೇಳ್ತಾರೆ ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು ನಾ ಇಷ್ಟೇ ಹೇಳೋದವ್ರ ಇಬ್ಬರಿಗೆ ಸಲಹೆಯನ್ನು ಜಗಳಾಡ್ಬೇಡ್ರಿ ನೀವೆಲ್ಲ ಕಷ್ಟದಿಂದ ಇಬ್ಬರು ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗೆ ಅಡ್ಯಾಡ್ತಿದ್ರು ಜನಾರ್ದನ್ ರೆಡ್ಡಿ ಶ್ರೀರಾಮುಲು ರೆಡ್ಡಿ ಸೋಮಶೇಖರ್ ರೆಡ್ಡಿ ಒಂದೇ ಸ್ಕೂಟ್ರ್ ಇತ್ತು ಅದರ ಮ್ಯಾಗೇ ಮೂರು ಮಂದಿ ಕೂಡ ಅಡ್ಯಾಡಿ ಯಾಕಂದ್ರೆ ನನಗೆ ನಾ ರೆ ಈ ಟೆಕ್ಸ್ಟೈಲ್ ಮಿನಿಸ್ಟ್ರಿಯಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ ಒಂದೇ ಹಾರ ಮೂರು ಮಂದಿ ಆಟ ಅಲ್ಲಿಂದ ಹೆಲಿಕಾಪ್ಟರ್ ಅವರಿಗೆ ಹೋದರು ಮತ್ತೆ ಇಳುತ್ತು ಮತ್ತೆ ಇದು ನಡೀತಿರ್ತದ ಕಷ್ಟ ಇದ್ದಾಗ ಕೂಡಿ ಬಂದಿರಿ ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ಹೊಟ್ಟು ಶಕ್ತಿ ಕೊಟ್ಟಣ ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ ಕಂಪೌಂಡ್ ಗಾಡಿ ಕಟ್ಟಿರಿ ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ದವಲ್ಲ ಅವು ಹೆಂಗೆ ಕಂಪೌಂಡ್ ಓಡ್ದು ಒಂದಾದವಲ್ಲ ಹಂಗೆ ನೀವು ಒಬ್ಬರು ಕಂಪೌಂಡ್ ಓಡ್ದು ಒಂದಾಗಿರಂತ ಹೇಳ್ತೀನಿ